ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ನೀಡದೆ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ನಡೆಯುತ್ತಿದ್ದ ಸಂದರ್ಭದಲ್ಲಿ ತಮ್ಮ ಸಾಹಿತ್ಯದ ಮೂಲಕ ಹೆಣ್ಣು ಅಂದ್ರೆ ಕೇವಲ ಸಾಂಸಾರಿಕ ಜೀವನದಲ್ಲೇ ಸೀಮಿತವಲ್ಲ, ಹೊರ ಪ್ರಪಂಚದಲ್ಲಿ ಏನನ್ನಾದರೂ ಸಾಧಿಸಬಲ್ಲಳೆಂಬುದನ್ನ ಸಾರಿದ ಮತ್ತು ಹೆಣ್ಣು ತನ್ನ ಸಮಸ್ಯೆಗಳನ್ನ ಹೇಳಿಕೊಳ್ಳಲು ಒಂದು ವೇದಿಕೆಯನ್ನ ತಮ್ಮ ಸಾಹಿತ್ಯದ ಮೂಲಕ ನಿರ್ಮಿಸಿಕೊಟ್ಟಂತಹ ಧೀಮಂತ ಮಹಿಳೆಯಾಗಿದ್ರು. ಧೀಮಂತ ನಾಯಕಿ ಶ್ರೀಮತಿ ವಿಜಯ ದಬ್ಬೆ ಎಂದು ತಹಶೀಲ್ದಾರ್ ಎಂ ಮಮತಾ ತಿಳಿಸಿದರು. ಬೇಲೂರು ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಆಯೋಜಿಸಲಾಗಿದ್ದ ಸಾಹಿತಿ ಡಾಕ್ಟರ್ ವಿಜಯ ದಬ್ಬೆ ಅವರ ಜನ್ಮ ದಿನಾಚರಣೆ ಮತ್ತು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಏರ್ಪಡಿಸಲಾಗಿದ್ದ ಕಾರ್ಯಕ್ರಮ ಉದ್ಘಾಟಿಸಿ ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರು. ನಂತರದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಾನ ಮಂಜೇಗೌಡ, ಪಾಲಿಟೆಕ್ನಿಕ್ ಹಿರಿಯ ಶ್ರೇಣಿ ಉಪನ್ಯಾಸಕಿ ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ ಮಾತನಾಡಿ, ಪುರುಷ ಪ್ರಧಾನ ಸಮಾಜದಲ್ಲಿ ಕನ್ನಡದಲ್ಲಿ ಮೊದಲ ಬಿಎ ಪದವಿ ಪಡೆದು ಇಡೀ ರಾಜ್ಯದಲ್ಲಿ ಪ್ರಥಮ ಶ್ರೇಣಿಯನ್ನ ಪಡೆದುಕೊಂಡ ಮಹಿಳೆ, ತಮ್ಮ ಶಕ್ತಿ ಸಾಮರ್ಥ್ಯದ ಹೋರಾಟಗಳನ್ನ ಮೈಗೂಡಿಸಿಕೊಂಡ ವಿಜಯ ದಬ್ಬೆ ಅವರು ಮಹಿಳೆಯರು ಯಾರಿಗೂ ಕಡಿಮೆ ಇಲ್ಲ ಎಂದು ಅಂದೇ ತೋರಿಸಿಕೊಟ್ಟಂತಹ ವೀರ ಮಹಿಳೆಯಾಗಿದ್ರು. ಅದರ ಫಲವಾಗಿ ಇಂದು ಎಲ್ಲಾ ಕ್ಷೇತ್ರದಲ್ಲೂ ಮಹಿಳೆಯರಿಗೆ ಸ್ವಾತಂತ್ರ್ಯ ಸಿಕ್ಕಿದೆ. ಆದರೆ ಅದನ್ನ ಮಹಿಳೆಯರು ಸಮಾಜದ ಒಳಿತಿಗಾಗಿ ಸಮರ್ಥಕವಾಗಿ ಬಳಸಿಕೊಂಡು ಸಮಾಜವನ್ನ ಉನ್ನತ ಪಟ್ಟಕ್ಕೆ ಕೊಂಡೊಯ್ಯಬೇಕು ಎಂದರು. ಈ ಸಂದರ್ಭದಲ್ಲಿ 10ನೇ ತರಗತಿ ಮತ್ತು ದ್ವಿತೀಯ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಿದರು.
ನಾವು ವಿಜಯ ದಬ್ಬೆ ಅವರು ಹುಟ್ಟಿರುವಂತಹ ಊರಿನಲ್ಲಿ ಹುಟ್ಟಿದ್ದು, ಜೊತೆಗೆ ನಾವು ಕೆಲಸ ಮಾಡ್ತಾ ಇದ್ವಿ ಅಂತಂದರೆ ಅದೆಲ್ಲ ನಮ್ಮೆಲ್ಲರ ಹೆಮ್ಮೆ ಅಂತ ಹೇಳ್ಕೊಳ್ಳೋದಕ್ಕೆ ನಮಗೆ ಹೆಮ್ಮೆ ಅನಿಸುತ್ತೆ. ಇವ್ರ ಬಗ್ಗೆ ಮಾತಾಡೋದಕ್ಕೆ ವಿಶೇಷವಾಗಿ ಪ್ರಧಾನ ಭಾಷಣ ಮಾಡೋದಕ್ಕೆ ನಾಗಶ್ರೀ ಅವರು ಬಂದಿದ್ದಾರೆ. ಸೊ ಅವ್ರಿಗೆ ನಾವು ಅವಕಾಶ ಕೊಡೋಣ. ನಮಗೆಲ್ಲ ಗೊತ್ತಿರೋ ಹಾಗೆ ಪುರುಷ ಪ್ರಧಾನ ಸಮಾಜದಲ್ಲಿ ಹೆಣ್ಮಕ್ಳುಗಳಿಗೆ ಅವಕಾಶಗಳನ್ನೇ ಸಿಗದೆ ಇರುವಂತಹ ಸಂದರ್ಭದಲ್ಲಿ ಹೆಣ್ಮಕ್ಳ ಧ್ವನಿಯಾಗಿ, ಧ್ವನಿ ಇಲ್ಲದೆ ಇರೋರಿಗೆ ಧ್ವನಿಯಾಗಿ ಸಾಹಿತ್ಯದ ಮೂಲಕ ಸಮಾಜದಲ್ಲಿ ಆಗ್ತಾ ಇದ್ದಂತಹ ದೌರ್ಜನ್ಯಗಳನ್ನ, ಹೆಣ್ಮಕ್ಳ ಮೇಲೆ ಆಗ್ತಿದ್ದಂತಹ ದೌರ್ಜನ್ಯಗಳನ್ನ ಸಾಹಿತ್ಯದ ಮೂಲಕ ಹೊರಗಡೆ ಸಮಾಜಕ್ಕೆ ತೋರಿಸಿ, ಜೊತೆಗೆ ಅದ್ರ ಮೂಲಕ ಹೆಚ್ಚಿಸಿ ಹಲವಾರು ಮಹಿಳೆಯರು ಹೊರಗಡೆ ಬಂದು ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ಳೋದಕ್ಕೆ ವೇದಿಕೆ ಮಾಡಿಕೊಟ್ಟಂತಹ ಅಮ್ಮನವರಿಗೆ ಮತ್ತೊಮ್ಮೆ ನಾವೆಲ್ಲ ಚುರುಗುಣಿ ಹಾಕಬೇಕು ಅಂತ ಹೇಳ್ತಾ ಹೆಚ್ಚು ನಾನು ಮಾತಾಡೋದಿಲ್ಲ. ಯಾಕಂದ್ರೆ ಹೋದ್ಸರಿ ವಿಜಯ ದಬ್ಬೆ ಅಮ್ಮವ್ರ ಬಗ್ಗೆ ನಾನು ಹೆಚ್ಚು ಮಾತಾಡಿದ್ದೆ. ಈಗ ನಾಗಶ್ರೀ ಅವರಿಗೆ ಅವಕಾಶ ಕೊಡೋಣ.
ಹಂಚಿಕೊಂಡಿದ್ದಾರೆ. ಬಹಳ ಮುಖ್ಯವಾಗಿ ಆ ಥರದ ಲೇಖಕರು ನಮ್ಮ ತಾಲೂಕಲ್ಲಿ ಹುಟ್ಟಿರ್ತಕ್ಕಂಥದ್ದು ನಮಗೆ ಒಂದು ಹೆಮ್ಮೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಬೇಲೂರು ತಾಲೂಕು ಅನೇಕ ಸಾಹಿತ್ಯ ಪರಿಷತ್ ಅನೇಕ ಕಾರ್ಯಕ್ರಮಗಳನ್ನ ಜವಗೋಲ್ ಹಳೆಬೀಡು ಮತಿಘಟ್ಟ ಎಂಬತಕ್ಕಂಥ ಕುಗ್ರಾಮದಲ್ಲಿ ಜನಿಸಿದಂತಹ ಮತಿಘಟ್ಟ ಕೃಷ್ಣಮೂರ್ತಿ ಜಾನಪದ ತಜ್ಞರು, ಇವರನ್ನ ನೆನಪಿಕೊಂಡು ಮುಂದಿನ ತಿಂಗಳಲ್ಲಿ ನಾವು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೇವೆ. ಹಾಗೆ ಶತನಾಟಕ ಸಾರ್ವಭೌಮ ಬೇಲೂರು ಕೃಷ್ಣಮೂರ್ತಿಯವರು 100 ನಾಟಕಗಳನ್ನು ಬರೆದು ಹೆಸರನ್ನು ಗಳಿಸಿರ್ತಕ್ಕಂತಹ ಒಬ್ಬ ನಾಟಕಕಾರರಾಗಿದ್ದಾರೆ. ಅವರ ಜನ್ಮ ದಿನಾಚರಣೆಯನ್ನು ಕೂಡ ನಾವು ಆಗಸ್ಟ್ನಲ್ಲಿ ನೆನಪು ಮಾಡ್ಕೊಳ್ತಾ ಇದ್ದೇವೆ. ಹೀಗೆ 10 ಹಲವು ಕಾರ್ಯಕ್ರಮಗಳನ್ನು ನಮ್ಮ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಹಮ್ಮಿಕೊಂಡು ಜನಮನದಲ್ಲಿ ತನ್ನದೇ ಆದಂತಹ ಕನ್ನಡದ ಒಂದು ಸದಭಿರುಚಿಯನ್ನು ಮೂಡಿಸುವಂತಹ ಕೆಲಸವನ್ನು ಮಾಡ್ತಾ ಇದೆ. ಮತ್ತು ನಮ್ಮ SSLC ಪರೀಕ್ಷೆಯಲ್ಲಿ ಈ ಸರಿ 625ಕ್ಕೆ 624 ಅಂಕಗಳನ್ನು ತೆಗೆದು ರಾಜ್ಯದಲ್ಲಿ ದ್ವಿತೀಯ, ತಾಲೂಕಿನಲ್ಲಿ ಪ್ರಥಮ ಗಳಿಸಿರ್ತಕ್ಕಂಥ ಎರಡು ವಿದ್ಯಾರ್ಥಿಗಳು, ಸುದರ್ಶನ್ ಮತ್ತು ಹಂಸ ಎಂಬತಕ್ಕಂಥ ವಿದ್ಯಾರ್ಥಿಗಳು ಕೂಡ ಒಂದು ಶ್ರೇಷ್ಠತೆಯನ್ನು ಮೆರೆದಿದ್ದಾರೆ. ಅವರನ್ನು ಕೂಡ ನಮ್ಮ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಭಿನಂದಿಸಿದೆ.
Mendu News Network, ಸತ್ಯದ ಕನ್ನಡಿ.